ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ವಿಡಿಯೋ ಕಂಟಿನ್ಯೂ. ವಾಸ್ತವ ಸಂಖ್ಯೆಗಳ ಪ್ರಶ್ನೋತ್ತರಗಳು. ಏಳನೇ ಕ್ವಶನ್ ನೋಡ್ರಿ, ಹದಿನೈದು ಮತ್ತು ಇಪ್ಪತ್ತರ ಮಸ ಮತ್ತು ಲಸಗಳ ಗುಣಲಬ್ಧ ಅಂತ ಕೇಳ್ತಾರೆ, ಹೌದಾ? ಯಾವ್ಯಾವ ಟೈಪ್ಸ್ ಕೇಳಬಹುದು ವಾಸ್ತವ ಸಂಖ್ಯೆಗಳ ಅಬ್ಜೆಕ್ಟಿವ್ ಆಗಲಿ ಒನ್ ಮಾರ್ಕ್ಸ್ ಕ್ವಶನ್ ಆಗಲಿ ಕೇಳ್ತಕ್ಕಂಥದ್ದು. ಇಲ್ಲಿವರೆಗೂ ಎಕ್ಸಾಮದಲ್ಲಿ ಬರೀ ಇವು ಆಗಿದ್ದು ರಿಪೀಟ್ ಆಗಿದ್ದು ಕ್ವಶನ್ಸ್ಗಳು ಮಾತ್ರ ಇದಾವೆ, ಇವು ಇಂಪಾರ್ಟೆಂಟ್ ಕ್ವಶನೇ ಇದೇ ಟೈಪ್ ಕೇಳ್ತಾರೆ. ಈಗ ಮತ್ತೆ ಕೇಳೋದನ್ನಾದ್ರೂ ಮತ್ತೆ ಹಿಂಗೆ ಇದೇ ಥರ ಕ್ವಶನ್ಸ್ ಬರ್ತಾವೆ. ಅದಕ್ಕಾಗಿ ಇದೇ ಥರ ಕ್ವಶನ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿರಿ. ಮಸ ಮತ್ತು ಲಸ ಅಂತ ಕೇಳ್ಯಾರ, ಗುಣಲಬ್ಧ ಅಂತ ಕೇಳ್ಯಾರ. ಮಸ ಮತ್ತು ಲಸಗಳ ಗುಣಲಬ್ಧ, ಹೌದಾ? ಹದಿನೈದು ಮತ್ತು ಇಪ್ಪತ್ತರ ಮಸ ಲ ತೆಗಿಬೇಕು, ಆಮ್ಯಾಗ ಲಸ ತೆಗಿಬೇಕು, ಎರಡರದ್ದು ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದ ಅಂತ ಕೇಳ್ಯಾರ ಅವ್ರು, ಹೌದಾ? ಹದಿನೈದು ಮತ್ತು ಇಪ್ಪತ್ತರ ಮಸ ಕಂಡುಹಿಡಿದು ನಿಮ್ಗೆ ಗೊತ್ತದ, ಹೌದಾ? ಯಾವ ರೀತಿಯಪ್ಪ ಅಂದ್ರೆ ಹದಿನೈದು ಮತ್ತು ಇಪ್ಪತ್ತು ಯಾವ ಮಗ್ಗಿದಾಗ ಬರ್ತದೆ ನೋಡಬೇಕು. ಹದಿನೈದು ಇಪ್ಪತ್ತರ ಮಸ, ಹೌದಾ? ಡೈರೆಕ್ಟ್ ನೋಡ್ರಿ, ಐದು ಒಂದಲೇ ಐದು ಮೂರಲೇ ಹದಿನೈದು, ಐದು ನಾಲ್ಕಲೇ ಇಪ್ಪತ್ತು, ಮುಗೀತು. ಇದು ಮಸ ಎಷ್ಟಪ್ಪ ಅಂತಂದರೆ ಐದು ಅಂತ ಹೇಳ್ಬೇಕು, ಹೌದಾ? ಇದ್ರ ಲಸ ಕೇಳಿರ್ತಾರೆ. ಈಗ ಲಸ ಅಂತಂದರೆ ಒಂದು ಬರತನ ಮಾಡ್ಬೇಕು ನೀವು ಅದು, ಹೌದಾ? ಈಗ ಐದು ಮೂರಲೇ ಐದು ನಾಲ್ಕಲೇ, ನೆಕ್ಸ್ಟ್ ಯಾವುದಪ್ಪ ಮೂರು ಒಂದಲೇ, ಇದು ನಾಲ್ಕೇ ಬರುತ್ತೆ ಡೈರೆಕ್ಟಾಗಿ. ಇದು ಒಂದು ಹಂಗೆ ಇಟ್ಕೊಂಡ್ರೆ ನಾಲ್ಕು ಒಂದಲೇ ನಾಲ್ಕು, ಐದು ಮೂರಲೇ ಹದಿನೈದು, ಹದಿನೈದು ನಾಲ್ಕಲೇ ಎಷ್ಟು? ಹದಿನೈದು ನಾಲ್ಕಲೇ ಅರವತ್ತು, ಹೌದಾ? ಇದು ಲಸ ಎಷ್ಟು ಬಂತಿರ್ತದೆ ಅಂತಂದರೆ ಅರವತ್ತು ಬಂದಿರ್ತದೆ. ಇದು ಐದು ಅದ, ಮಸ ಎಷ್ಟು? ಐದು, ಆರು ಐದಲೇ ಮೂವತ್ತು, ಡೈರೆಕ್ಟ್ ಒಂದು ಜೀರೋ ಎಕ್ಸ್ಟ್ರಾ ಅಂತಂದರೆ ಎಷ್ಟು? ಮುನ್ನೂರು ಆಗ್ತದೆ, ಹೌದಾ? ಈಗ ನೆಕ್ಸ್ಟ್ ನೋಡ್ರಿ, ಒಂದೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳ ನೋಡ್ಕೋತ ಹೋಗ್ಬೇಕು. ಹೆಂಗಪ್ಪ ಅಂತಂದರೆ ಒಂದೂರ ಇಪ್ಪತ್ತರ ಇಲ್ಲಿ ನೋಡ್ರಿ, ಒಂದೂರ ಇಪ್ಪತ್ತು ಹಿಂಗೆ ಬರ್ಕೊಂಡು ಅವಿಭಾಜ್ಯ ಅಪವರ್ತನಗಳು ಅಂದರೆ ಅವಿಭಾಜ್ಯ ಸಂಖ್ಯೆನೇ ಇರ್ಬೇಕು ಅದ್ರಾಗ. ಎರಡರದಿಂದ ನೋಡಿ ಜೀರೋ ಇತ್ತು ಅಂದರೆ ಎರಡರಿಂದ ಚಾಲು ಮಾಡಿರಿ, ಎರಡು ಆರಲೇ ಜೀರೋ, ಎರಡು ಮೂರಲೇ ಜೀರೋ, ಎರಡು ಒಂದಲೇ ಎರಡು ಕೈಲೇ ಎಷ್ಟು ಉಳಿತಲಿ ಒಂದು, ಎರಡು ಐದಲೇ ಹತ್ತು, ಹೌದಾ? ನೆಕ್ಸ್ಟ್ ಐದು ಮೂರಲೇ ಮೂರು ಒಂದಲೇ ಇಂಥವು ಇರ್ತಕೊಂಡ್ರೆ ಎರಡು ಎಸ್ ವೈಲಿ ಒಂದು ಎರಡು ಮೂರು, ಅದಕ್ಕೆ ಎರಡರ ಘಾತ ಮೂರು, ಹೌದಾ? ಎರಡು ಮೂರು ಬರಿಬೇಕು, ಐದು ಒಂದದ, ಮೂರು ಎಸ್ ವೈಲಿ ಒಂದದ, ಹೌದಾ? ಈ ಥರ ಇದ್ದಿದ್ದು ಯಾವುದು ಅಂದರೆ ಇದೇ ಅದ ಡಿ ಆಪ್ಷನ್ಸ್, ಹೌದಾ? ಈ ಟೈಪ್ ಇದು ಕಂಪಲ್ಸರಿ ಕೇಳ್ತಕ್ಕಂಥದ್ದು ಇದೇ ಥರನೇ ಕೇಳಿರ್ತಾರೆ. ಬೇರೆ ಟೈಪ್ ಅಂತಂದ್ರೆ ಹಿಂಗೆ ಕೊಟ್ಟು ಈ ಥರ ಕೇಳ್ತಾರೆ, ಇಲ್ಲಿ ಎಕ್ಸ್ ವೈ ಜೆಡ್ ಕೊಟ್ಟಿರ್ತಾರೆ, ಹೌದಾ? ಈ ಸರಿ ಎಕ್ಸಾಮ್ದಾಗ ಅದೇ ತಿಕ್ ಕೇಳ್ಯಾರ, ಎಕ್ಸ್ ವೈ ಜೆಡ್ ವ್ಯಾಲ್ಯೂಗಳು ಕೇಳಿರ್ತಾರೆ. ಇದ್ರಾಗ ಕೆಳಗಿನ ನಂಬರ್ ಕೊಟ್ಟಿರ್ತಾರೆ, ಮ್ಯಾಗಿಂದ ಪವರ್ ಕೇಳಿರ್ತಾರೆ, ಇವು ಏನು ಬರ್ತಾವೆ ನಂಬರ್ ಅದನ್ನು ಬರಿಬೇಕು. ಇದನ್ನ ಎಕ್ಸ್, ಇದು ವಾಯ್, ಇದು ಜೆಡ್ ಅಂತ ತಿಳ್ಕೊಬೇಕು ನೀವು, ಹೌದಾ? ಈ ಥರ ಬರಿಬೇಕು. ನೆಕ್ಸ್ಟ್ ನೂರ ಎಂಬತ್ತು, ಅದೇ ಥರ ನೂರ ಎಂಬತ್ತು ಇಲ್ಲ ನೋಡ್ರಿ, ಎಕ್ಸ್ ಟೂ ಪವರ್ ಎಕ್ಸ್ ಅಂತ ಕೊಟ್ಟಿರ್ತಾರೆ. ಅದ್ರಲ್ಲಿ two power x three power two five ಆದರೆ ಎಕ್ಸ್ನ ಬೆಲೆ ಕೇಳ್ಯಾರ, ಇಲ್ಲಿ ಏನು ಬರ್ತದೆ ಅಂತ ಕೇಳ್ಯಾರ, ಹೌದಾ? ಒಂದೂರ ಎಂಬತ್ತೇನು ಮಾಡಿರಿ, ಈಗ ಒನ್ ಟ್ವೆಂಟಿ ಯಾವ ಥರ ಮಾಡಿವಲ್ಲ ಅದೇ ಥರ ಬರ್ಕೋಬೇಕು. ಇದು ಒನ್ ಏಯ್ಟಿ ಬರ್ಕೊಂಡು ಟೂ ನೈನ್ ಜಾ ಜೀರೋ, ಟೂ ಫೋರ್ ಜ ಏಟ್, ಟೂ ಫೈವ್ ಜ ಟೆನ್, ಕ್ಯಾರಿ ಒಂದು ಉಳಿದಿರ್ತದೆ. ಈಗ ಫೈವ್ ನೈನ್ ಜ ಫಾರ್ಟಿ ಫೈವ್ ಆಗ್ತದೆ, ತ್ರೀ ತ್ರೀ ಜ ನೈನ್ ಆಗ್ತದೆ, ತ್ರೀ ಒನ್ ಜ, ಹೌದಾ? ಮೂರು ಅಂದರೆ ಮೂರು, ಮೂರು ಅಂದರೆ ನೋಡಿರಿ, ಮೂರು ಮೂರಲೆ ಒಂಬತ್ತು, ಮೂರು ಅಂದರೆ ಮೂರು, ಎರಡು ಎಸು ಎರಡವ, ಐದು ಒಂದದ, ಮೂರು ಎಸು ಎರಡವ, ಇಲ್ಲ ಮೂರು ಎರಡವ, ಐದು ಒಂದದ, ಏನಿಲ್ಲ ಒಂದು ಇರ್ತದೆ. ಎರಡು ಎಸು ಹೇಳ್ರಿ ಇಲ್ಲಿ, ಒಂದು ಎರಡು ಎರಡವ, ಎರಡರ ಇಲ್ಲಿ ಎಕ್ಸ್ ವ್ಯಾಲ್ಯೂ ಎಷ್ಟು ಬರ್ತದೆ ಹೇಳ್ರಿ? ಬಿ ಇದು ಆಪ್ಷನ್. ಈ ಟೈಪ್ ಕೇಳ್ತಾರೆ, ಇದಕ್ಕೆ ಬಿಟ್ಟು ಏನು ಬೇರೆದು ಕೇಳಲ್ಲ. ಇದೇ ಥರ ಪ್ರಾಕ್ಟೀಸ್ ಮಾಡಿರಿ, ಹೌದಾ? ನೆಕ್ಸ್ಟ್ ನೋಡಿರಿ, ಒಂದು ಅಂಕದ ಪ್ರಶ್ನೆಗಳಿದಾಗ ಯಾವ ಥರ ಬರ್ತಾವೆ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಹಾಗೂ ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆಗಳ ಮಸ ಕಂಡುಹಿಡಿಯಿರಿ ಅಂದರೆ, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದರೆ ಸ್ಟಾರ್ಟ್ ಆಗದೆ ಎರಡರದಿಂದ ಚಾಲು ಆಗ್ತದೆ, ಹೌದಾ? ಇದು ಅವಿಭಾಜ್ಯ ಸಂಖ್ಯೆ ಅತಿ ಚಿಕ್ಕದು. ಸಂಯುಕ್ತ ಸಂಖ್ಯೆ ಅಂತ ಕೇಳ್ಯಾರ, ಅತಿ ಚಿಕ್ಕದು ಸಂಯುಕ್ತ ಸಂಖ್ಯೆ ಎರಡು ಹತ್ತು ಟೇಬಲ್ದಾಗ ಜಾಸ್ತಿ ಬರ್ತಕ್ಕಂಥದ್ದು, ಎರಡಕ್ಕಿಂತ ಹೆಚ್ಚು ಯಾವ್ದ್ರ ಯಾವ ಟೇಬಲ್ದಾಗ ಬರ್ತದೆ ನೋಡಿರಿ. ಈಗ ಒಂದು ನೋಡಿರಿ, ಎರಡು ನೋಡಿರಿ, ಮೂರು ನೋಡಿರಿ, ಅದ್ರಾಗ ಬರಲ್ಲ. ಡೈರೆಕ್ಟಾಗಿ ನಾಲ್ಕು, ನಾಲ್ಕು ನೋಡ್ರಿ, ಎರಡೊಂದು ಮಗ್ಗಿದಾಗ ಬರ್ತದೆ, ನಾಲ್ಕೊಂದು ಮಗ್ಗಿದಾಗ ಬರ್ತದೆ, ಹೌದಾ? ಅದಕ್ಕಾಗಿ ಇದು ಒಂದು ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಅಂತ ಕರೀತಾರೆ. ಬೇರೆ ಬೇರೆ ಟೇಬಲ್ದಾಗ ಬಂದ್ರೆ ಅದು ಸಂಯುಕ್ತ ಸಂಖ್ಯೆ ಬರಲಿಲ್ಲ ಅಂತಂದ್ರೆ ಅದೇ ಟೇಬಲ್ದಾಗ ಬರ್ತಿತ್ತು, ಅದು ಅವಿಭಾಜ್ಯ ಸಂಖ್ಯೆ ಸಿಂಪಲ್ ಆಗಿ, ಹೌದಾ? ಇವು ಎರಡರದ್ದು ಏನು ಕೇಳ್ಯಾರ? ಮಸ ಕೇಳ್ಯಾರ. ಎರಡು ಮತ್ತು ನಾಲ್ಕು ಯಾವ ಟೇಬಲ್ದಾಗ ಬರ್ತದೆ? ಎರಡೊಂದು ಮಗ್ಗಿದಾಗ ಬರ್ತದೆ, ಎರಡು ಒಂದೇ ಎರಡು ಎರಡೇ, ಅದು ಮಸ ಏಟಾಗಿರ್ತದೆ? ಎರಡಾಗಿರ್ತದೆ, ಸಿಂಪಲ್, ಹೌದಾ? ಈಗ ಎಪ್ಪತ್ತನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಬರೆಯಿರಿ ಅಂತ ಕೇಳ್ಯಾರ. ಅವಿಭಾಜ್ಯ ಅಪವರ್ತನಗಳು ಹೆಂಗೆ ಬರೀತೀರಿ? ಈಗ ಬರ್ತೀವಲ್ಲ ಅದೇ ಸೇಮ್, ಜಾಸ್ತಿ ಕೇಳೋದೇನಿಲ್ಲ, ಅವೇ ಕೇಳ್ತಾರೆ. ಅವಿಭಾಜ್ಯ ಅಪವರ್ತನ ಮಸ ಲಸ ಬಿಟ್ಟು ಈ ಚಾಪ್ಟರ್ದಾಗ ಏನು ಕೇಳಂಗಿಲ್ಲ, ಹೌದಾ? ಒಂದು ಮಾರ್ಕ್ಸ್ದಾಗ ಅಬ್ಜೆಕ್ಟಿವ್ದಾಗ ಬರೋದು, ಇದಕ್ಕೆ ಬಿಟ್ಟು ಬೇರೆ ಏನು ಬರಂಗಿಲ್ಲ. ಇದೇ ಥರ ಪ್ರಾಕ್ಟೀಸ್ ಮಾಡಿರಿ, ಮುಗಿದೋಯ್ತು, ಹೌದಾ? ಬೇರೆದೇನು ವಿಚಾರ ಮಾಡೋಕ್ಕೆ ಹೋಗ್ಬೇಡ್ರಿ, ಹಂಡ್ರೆಡ್ ಪರ್ಸೆಂಟ್ ಇದೇ ಥರ ಕ್ವಶನ್ನೇ ಬರ್ತದೆ. ಎಪ್ಪತ್ತನ್ನು ಅವಿಭಾಜ್ಯ ಅಪವರ್ತನಗಳಿಗೆ ಅಂದ್ರೆ ಈ ಥರ ಬರ್ಕೊಂಬಂದು ಈಗ ಹೆಂಗೆ ಮಾಡಿವಲ್ಲ ಅದೇ ಥರ ಬರೆಯೋದು, ಮ್ಯಾಕ್ ಪವರ್ ಹಾಕ್ರಿ, ಇದು ಎಕ್ಸ್ ವೈ ಜೆಡ್ ಕೇಳಿರ್ತಾರೆ. ಈ ಥರ ಬರೆದ್ರೆ ಎಕ್ಸ್ ವೈ ಜೆಡ್ ಅದು ವ್ಯಾಲ್ಯೂ ಕೇಳಿದ್ರೆ ಇಲ್ಲಿ ನೋಡ್ರಿ, ಎಕ್ಸ್ ಈಕ್ವಲ್ ಟು ಇದ್ರ ವ್ಯಾಲ್ಯೂ ಮ್ಯಾಗಿನ ಪವರ್ ಇದು ನಂಬರ್ ಬರೆದಿರ್ತಾರೆ ಇಲ್ಲಿ ಬರ್ದು, ಈಗ ಟೂ ಫೈವ್ ಹಿಂಗೆ ಪ ಬರ್ದು ಸೆವೆನ್, ಈಗ ಇದ್ರ ಮ್ಯಾಗ ಪವರ್ ಇರ್ತಾವೆ, ಹೌದಾ? ಈ ಪವರ್ ಇದ್ದು ಅಂತಂದರೆ ಮ್ಯಾಗ ಒಂದು ಸಾರಿ ಏನಪ್ಪ ಅಂದ್ರೆ ಇದು ಎಕ್ಸ್ ವ್ಯಾಲ್ಯೂ ಏನು ಕೇಳಿದ್ರೆ ಹಿಂಗೆ ಬರೀರಿ, Y equal to one, Z equal to one, ಪವರ್ಗಳು ಒಂದು ಇರ್ತಾವೆ, ಹೌದಾ? ಈಗ ನೋಡ್ರಿ ಈ ಥರ two power M five power N ನೋಡ್ರಿ, ಇದಕ್ಕೆ ಬಿಟ್ಟು ಬೇರೆದೇನು ಕೇಳ್ಯಾರೇನ್ರಿ? ಕೇಳೋದು ಮೆಥಡ ಬೇರೆ ಬೇರೆ ಇರ್ತದೆ, ಅದು ಕ್ವಶನ್ಗಳು ಮಾತ್ರ ಅದೇ ಥರನೇ ಇರ್ತದೆ. ಹ್ಞೂ ಅವಿಭಾಜ್ಯ ಅಪವರ್ತನೆ ಇರ್ತದೆ, ಅದಕ್ಕೆ ಬಿಟ್ಟು ಬೇರೆದೇನು ಇರಲ್ಲ. ಈಗ ನೋಡಿ, ಎಮ್ ಮತ್ತು ಎನ್ಗಳ ಬೆಲೆ ಕಂಡುಹಿಡೀರಿ. ಎಕ್ಸ್ ವೈ ಜೆಡ್ ಬದಲಿ ಎಮ್ ಮತ್ತು ಎನ್ ಕೊಟ್ರೆ ಅದೇ ಥರ ಅವಿಭಾಜ್ಯ ಅಪವರ್ತನಗಳು ಬರ್ಕೋರಿ. ಹಾಂ, two power M five power N, ಈಗ ಟೂ ಎಷ್ಟು ಟೈಮ್ ಬಂದದ? ಟೂ ತ್ರೀ ಟೈಮ್ ಬಂದದ, ಅದಕ್ಕೆ ಬರೀ ಫೈವ್ ಎಷ್ಟು ಟೈಮ್ ಅದ? ಟೂ ಟೈಮ್ ಅದ, ಆಯಿತು. ಇವೇನವ ಅಂದ್ರೆ ಎಮ್ ವ್ಯಾಲ್ಯೂಗೆ ಎಷ್ಟು ಬಂದದ? ತ್ರೀ ಇರ್ತದೆ. ಎನ್ ಜಾಗ ಎಷ್ಟು ಇರ್ತದೆ? ಟೂ ಇರ್ತದೆ. M value three, N value, ಹೌದಾ? ಈಗ ಎಕ್ಸಾಮ್ದಾಗ ಕೇಳಿದ್ದು ಇದೇ ಟೈಪ್, ಇದಕ್ಕೆ ಬಿಟ್ಟು ಬೇರೆದೇನು ಕೇಳಿಲ್ಲ, ಹೌದಾ? ಇದೊಂದು ಚಾಪ್ಟರ್ದಾಗ ಇದು, ಹೌದಾ? ಇಷ್ಟು ಬಿಟ್ಟರೆ ಬೇರೆದೇನು ಬರೋಂಗಿಲ್ಲ. ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಎರಡು ಅಂಕದ ಪ್ರಶ್ನೆಗಳು ಇವು ಆಲ್ರೆಡಿ ಮಾಡಿವಿ. ಈಗ ಎರಡು ಅಂಕದ ಪ್ರಶ್ನೆಗಳು ಇದ್ರಾಗ ಈ ಚಾಪ್ಟರ್ದಾಗ ಕೇಳ್ತಕ್ಕಂಥದ್ದು ತ್ರೀ ಪ್ಲಸ್ ರೂಟ್ ಫೈವ್ನ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಐದು ಮೈನಸ್ ನೋಡಿ, ಮೈನಸ್ ಇದ್ದರೆ ಇದು ಆ ಕಡೆ ಒಯ್ಬೇಕು, ಈ ಕಡೆ ರೂಟ್ ತ್ರೀ ರೂಟ್ ಟು ಇದ್ದಿದ್ದು. ಇವು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಮಾಡೀನಿ, ಆ ವಿಡಿಯೋಗಳನ್ನು ನೋಡಿರಿ. ಹೌದಾ? ಎರಡು ಅಂಕದ ಪ್ರಶ್ನೆಗಳಲ್ಲಿ ಹೋರಿ ಈ ಟೈಪ್ ಕ್ವಶನ್ಸ್ಗಳು ನಿಮ್ಗೆ ತ ಸಿಗ್ತಾವೆ. ಈಸಿಯಾಗಿ ಯಾವ ರೀತಿ ಸಾಲ್ವ್ ಮಾಡಬೇಕು ಒಂದು ಪ್ರಾಕ್ಟೀಸ್ ಮಾಡಿರಿ. ಇದು ಉಳಿದು ಎಲ್ಲ ಇದೇ ಟೈಪೇ ಇರ್ತದೆ, ಬೇರೆದೇನಿಲ್ಲ. ಹೌದಾ? ಮತ್ತು ಈ ಟೈಪ್ ಮೂರು ನಂಬರ್ ಕೊಟ್ಟಿರ್ತಾರೆ, ಲಸ ಅವಿಭಾಜ್ಯ ಅಪವರ್ತನ ಒಂದೊಂದು ಸಪ್ರೇಟ್ ಸಪ್ರೇಟಾಗಿ ನೋಡಿರಿ. ಅದೇನೇ ಅವತ್ತು ಹೆಚ್ಚಿಗೆ ಏನು ಮಾಡಪ್ಪ ಅಂದರೆ ಏನು ಮಾಡ್ಯಾರ, ಮೂರು ನಂಬರ್ ಕೊಟ್ಟರೆ ಒಂದು ನಂಬರ್ ಕೊಡೋದ್ರಿಂದ ಮೂರು ನಂಬರ್ ಮಾಡಿರಿ ಸಪ್ರೇಟಾಗಿ. ಹೌದಾ? ಈಸಿಯಾಗಿ ಮಾಡ್ಬೋದು ನೀವು. ಈಗ ಮೂರು ಅಂಕದ ಪ್ರಶ್ನೆಗಳನ್ನು ಕೂಡ ಈಗ ಒಂದು ವಿಡಿಯೋದಲ್ಲಿ ಮಾಡೀವಿ ಇದು. ಹೌದಾ? ಯಾವ್ಯಾವಪ್ಪ ಅಂದ್ರೆ root five, root three, root two. ಯಾವುದೇ ಒಂದು ಪ್ರಾಕ್ಟೀಸ್ ಮೆಥಡ್ ಪ್ರಾಕ್ಟೀಸ್ ಮಾಡಿದ್ರಿಯಪ್ಪ ಅಂದರೆ ಉಳಿದು ಎಲ್ಲ ಸೇಮೇ ಇರ್ತಾವೆ. ಅಲ್ಲಿ ಏನಿರ್ತದೆ ನಂಬರ್ ಚೇಂಜ್ ಮಾಡಬೇಕು, ಮೆಥಡೆಲ್ಲ ಸೇಮ್ ಇರ್ತದೆ. ಹೌದಾ? ಇದು ಒಂದು ಚಾಪ್ಟರ್ ಇಲ್ಲಿಗೆ ವಾಸ್ತವ ಸಂಖ್ಯೆಗಳ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಅಧ್ಯಾಯ ಎರಡಕ್ಕೆ ಹೋಗಮ್ಮ. ಓಕೆನಾ? ಇಲ್ಲಿವರೆಗೆ ನೋಡಿದ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸದಾ ನೋಟಿಫೈ ಆಗಿರ್ಬೇಕಂತಂದರೆ ನಿಮಗೆ ಪಟ್ಟನೆ ವಿಡಿಯೋ ಹಾಕಿದಾಗ ಹೌದಾ ಮೆಸೇಜ್ ಬರಬೇಕಂತಂದರೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Okay, thank you.